Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲ ಇವತ್ತು ಶುಂಠಿಗೆ ಮಣ್ಣಾಕಕ್ಕೆ ಬಂದಿದ್ದಾರೆ ಇವತ್ತು ಅಂತ ಹೇಳಿದ್ನಲ್ಲ. ಇಲ್ಲದ ಕಾರಣ ಸ್ವಲ್ಪ ಅಕ್ಕಿ ಕಡ್ದು ಹಾಳು ಮಾಡ್ದು. ಇವಾಗ ದಾಳಿಂಬೆ ಹೊಲಕ್ಕೆ ಬಂದೆ, ಮೈಕ್ ಹಾಕಿ ಹೋಗೋಣ ಅಂತ ಒಂದು ಹಣ್ಣು. Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ವಾರ ಆಯ್ತು, ವಾರ ಇತ್ತು, ಪೂಜೆ ಎಲ್ಲ ಆಯಿತು. ಗಂಧ ಸ್ವಲ್ಪ ದೊಡ್ಡದಾಗಿದೆ ಅಂತ ಅನ್ನಿಸ್ತದೆ, ನಾನು ನೋಡಿಕೊಂಡೇ ಇಲ್ಲ. ಪೂಜೆ ಎಲ್ಲ ಮಾಡಿ ಆಯಿತು. ಇವತ್ತಿನ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಮನೆಗೆ ಸೋನು ಬಂದಿದ್ದಾನೆ. ಸೋನುನ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆ ಜಾಸ್ತಿ ನಾಯಿ ಮರಿಗಳು ಬಂದು ಸೇರ್ಕೊಳ್ತಾ ಇದೆ. ಫಸ್ಟ್ ಒಂದು ಸಲ ಎರಡು ಬಂದಿತ್ತು, ಆಮೇಲೆ ಒಂದು ಬಂದಿತ್ತು, ಇವಾಗ ಎರಡು ಬಂದಿತ್ತು, ಈ ಸಲ ಮೂರು ನಾಯಿ ಬಂದಿದೆ. ಎಲ್ಲದನ್ನು ಓಡಿಸಿ ಎರಡು ಇದ್ದಾವೆ ಇವಾಗ. ಅದರಲ್ಲಿ ಯಾವುದಿರುತ್ತೋ ಯಾವುದು ಹೋಗುತ್ತೋ ಗೊತ್ತಿಲ್ಲ. ಎರಡಕ್ಕೂ ಜಗಳ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು 15 ಜನ ಕೆಲಸದವ್ರು ಬಂದಿದ್ದಾರೆ, ನಾವು 3 ಜನ, ಒಟ್ಟು 18 ಜನಕ್ಕೆ ತಿಂಡಿ ಮಾಡ್ತಾಯಿದ್ದೀನಿ. ಪಲಾವ್ ಮಾಡ್ತಾಯಿದ್ದೆ. ಅಂದರೆ ಏನೇನು ತರಕಾರಿ ಇದೆ ಎಲ್ಲ ತರಕಾರಿಗಳನ್ನು ಹಾಕಿ ಪಲಾವ್ ಮಾಡ್ತಾಯಿದ್ದೆ. ಈ ಟೇಸ್ಟ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಾಸ್ತಿ ಮಾಡೋದಲ್ವ, ಈ ಕಡೆ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. 2.75 kg ಅಕ್ಕಿದು ಪಲಾವ್ ಮಾಡ್ತಾ ಇರೋದು. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು, ಬಟಾಣಿಕಾಳು ನೆನೆಸಿಟ್ಟಿದ್ದೆ, ಟೊಮೊಟೊ ಎಲ್ಲದನ್ನು ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಸಾಲ ಪೌಡರ್ಗಳೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬರುತ್ತೋ ಗೊತ್ತಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಅಂದರೆ ಇಷ್ಟೊಂದು ಜನಕ್ಕೆ ಮಾಡ್ತಾ ಇರೋದು, ಟೇಸ್ಟ್ ಹೇಗೆ ಬರುತ್ತೋ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದೊಡ್ಡೋಲಲ್ಲಿ ಮಾಡೋಣ ಬೇಗ ಆಗುತ್ತೆ ಅಂತ ಅಂದ್ಕೊಂಡು ತೊಗೊಂಡು ಬಂದೆ. ಆದರೆ ಅದೇನೋ ಸ್ವಲ್ಪ ರಿಪೇರಿಗೆ ಬಂದುಬಿಟ್ಟಿದೆ, ಅದರಲ್ಲಿ ಆಗಲಿಲ್ಲ. ಹಾಗಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಪಲಾವೆಲ್ಲ ರೆಡಿ ಆಗ್ತಾಯಿತ್ತು. ನಿತ್ಯ ಅಂತೂ ಮಮ್ಮಿ ತುಂಬ ಚೆನ್ನಾಗಿದೆ ಮಮ್ಮಿ, ಮದುವೆ ಮನೇಲಿ ಇರುತ್ತಲ್ಲ ಆ ಥರ ಟೇಸ್ಟ್ ಇದೆ ಮಮ್ಮಿ ಅಂತ. ಅಂದರೆ ಮಸಾಲ ಪೌಡರ್ ಜಾಸ್ತಿ ಹಾಕಿದ್ದೆ, ಹಾಗಾಗಿ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಬೆಳಗಿನ ತಿಂಡಿ ಎಲ್ಲ ರೆಡಿ ಮಾಡಿದೆ. ಶುಂಠಿಗೆ ಮಣ್ಣು ಹಾಕೋದಕ್ಕೆ ಬಂದಿದ್ದರು. ಹಾಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅವ್ರು ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಹೋದರು. ಅಂದರೆ ತುಂಬ ಜನ ಬಂದಿದ್ರಲ್ಲ, ಬೆಳಗ್ಗೆ ಬೇಗನೆ ಬಂದಿದ್ದರು, ಹಾಗಾಗಿ ಬೇಗನೆ ಆಗೋಯ್ತು.
ಇವತ್ತು ಶುಂಠಿಗೆ ಮಣ್ಣಾಕಕ್ಕೆ ಬಂದಿದ್ದಾರೆ ಇವತ್ತು ಅಂತ ಹೇಳಿದ್ನಲ್ಲ, ಹಾಕಿ ಮುಗಿಸಿ ಹೋದರು. 15 ಜನ ಮಧ್ಯಾಹ್ನದಷ್ಟೊತ್ತಿಗೆ ಫುಲ್ ಮುಗಿಸಿದ್ರು. ಬೆಳಗ್ಗೆ ಬೇಗನೆ ಬಂದಿದ್ರು, 7 ಗಂಟೆ ಅಷ್ಟರಲ್ಲೆಲ್ಲ, 1 ಗಂಟೆ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡು ಹೋದರು. ಈ ಥರ ಹಾಕಿದ್ದಾರೆ. ಒಂದೊಂದು ಅಗಲ ಕಾಣಿಸುತ್ತೆ, ಒಂದೊಂದು ಸಣ್ಣದಾಗಿ ಕಾಣಿಸುತ್ತೆ. ಅಲ್ಲಿ ಹೆಂಗೆ ಮಾಡಿರ್ತಾರೆ ಹಂಗೆ. ಪರವಾಗಿಲ್ಲ, ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಇದನ್ನು ಉಳ್ಕೊಂಡಿರೋದನ್ನು ಕಳೆ ಕಿತ್ತು ಮತ್ತೆ ಎಲ್ಲ ಒಂದು ಸಲ ಔಷಧಿ ಹೊಡಿಬೇಕು.
ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಹುರುಳಿಕಾಳು ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮಮ್ಮಿ ಸ್ವೀಟ್ ಮಾಡಿಕೊಡ್ತೀಯಾ ಮಮ್ಮಿ ಅಂತ. ಹುರುಳಿಕಾಳು ಸಾಂಬಾರು ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಅದನ್ನ ಮತ್ತೇನು ಹಾಕಲಿಲ್ಲ. ಈ ಕಡೆ ಹುರುಳಿಕಾಳು ಬೆಂದಿರುತ್ತಲ್ಲ, ಅದಕ್ಕೆ ಹಸಿ ಕಾಯಿ ತುರಿ ಹಾಕಿದ್ದೀನಿ. ಬೆಲ್ಲನ ಕರ್ಗೋದಕ್ಕಿಟ್ಟಿದ್ದೆ, ಅದರಲ್ಲಿ ಏನಾದರೂ ಸ್ವಲ್ಪ ಗಲೀಜು ಏನಾದರೂ ಇದ್ದರೆ ಸೋಸ್ಕೊಳ್ಳೋಣ ಅಂತ. ಬೆಲ್ಲ ಕರಗಿದ ಮೇಲೆ ಅದಕ್ಕೆ ಹಾಕಿ ಕುದಿಸ್ಕೊಳ್ಳೋದು. ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹುರುಳಿಕಾಳು ಚೆನ್ನಾಗಿ ಬೆಂದಿರಬೇಕು, ಆವಾಗ ಮಾತ್ರ ಬೆಲ್ಲ ಕುದಿಯುತ್ತಲ್ಲ, ಆವಾಗ ಚೆನ್ನಾಗಿ ಸಿಹಿ ಎಲ್ಲ ಇಟ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಳನ್ನು ಕಾಳೊಗ್ಗರಣೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಕಾಳಿಗೆ ಸಿಹಿ ಕೂಡ ಮಾಡಿದ್ದೀನಿ. ಇವತ್ತಂತೂ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಮುದ್ದೆನೂ ಕೂಡ ಸ್ವೀಟ್ ಕೂಡ ಇದೆ, ಸಿಹಿ ಕಾಳು ಕೂಡ ಇದೆ, ಖಾರ ಕಾಳು ಅಂದರೆ ಒಗ್ಗರಣೆ ಕೂಡ ಇದೆ. ಹಾಗೆ ತೋಟದ ಹತ್ರ ಬಂದಿದ್ವಿ, ಔಷಧಿ ಹೊಡೆಯೋದಿತ್ತು, ಹಾಗಾಗಿ ನೀರು ತುಂಬಿಸಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಔಷಧಿ ಹೊಡೆದಂಗೆ ಆಗುತ್ತೆ. ಅಂದರೆ ಅವರು ಮಣ್ಣು ಹಾಕಬೇಕಾದ್ರೆ ಸ್ವಲ್ಪ ಎಲ್ಲ ಶುಂಠಿ ಮುರ್ಕೊಂಡಿರುತ್ತಲ್ಲ, ಅದಕ್ಕೆ ಔಷಧಿ ಹೊಡೆದಿಲ್ಲ ಅಂದರೆ ರೋಗ ಶುರುವಾಗತ್ತಂತೆ. ಹಾಗಾಗಿ ಫಸ್ಟ್ ಔಷಧಿ ಹೊಡೆಯೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಅವರೇನೋ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಕೊಂಡು ಮನೆಗೆ ಔಷಧಿನ ಏನೋ ಬಿಟ್ಟು ಬಂದಿದ್ರು, ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ರು. ಕೂತ್ಕೊಂಡು ಬೇಜಾರಾಗ್ತಾಯಿತ್ತು. ಶುಂಠಿ ಹೂವನ್ನೇ ಉಲ್ಟಾ ಮಾಡಿದ್ದೀನಿ. ಈ ಥರ ಹೂವು ನೋಡೋಕ್ಕೆ ಚಾನ್ಸೇ ಇಲ್ಲ ನೀವು, ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಹೂವು. ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದನ್ನು ಈ ಥರ ಉಲ್ಟಾ ಮಾಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದೊಂಥರ ಪ್ಲಾಸ್ಟಿಕ್ ಫ್ಲವರ್ ಥರ ಕಾಣಿಸ್ತಾ ಇದೆ ಅಲ್ವ, ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಹಸ್ಬೆಂಡ್ಗೆ ತೋರಿಸ್ದೆ ಹೇಗಿದೆ ನೋಡಿ ಅಂತ. ಅವರಂತೂ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ ಇದ್ದರು. ಚೆನ್ನಾಗಿತ್ತು, ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ಅಲ್ಲಿಂದ ಇವಾಗ ದಾಳಿಂಬೆ ತೋಟಕ್ಕೆ ಹೋಗ್ತಾ ಇದ್ದೀನಿ.
ಇವಾಗ ದಾಳಿಂಬೆ ಹೊಲಕ್ಕೆ ಬಂದೆ, ಮೈಕ್ ಹಾಕಿ ಹೋಗೋಣ ಅಂತ. ಒಂದು ಹಣ್ಣು ಬಿತ್ತು ತೊಗೊಂಡೆ. ಇನ್ನೇನು ದಾಳಿಂಬೆ ಹಣ್ಣೆಲ್ಲ ಖಾಲಿ ಆಗ್ತವೆ, ಅಂದರೆ ಕಟಾವಿಗೆ ಕೊಡ್ತಾಯಿದ್ದೀವಿ. ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ರೈಟ್ ಯಾವುದಕ್ಕೆ ಸೆಟ್ ಆಗುತ್ತೆ ಅದು ಅವ್ರಿಗೆ ಕೊಡೋದು. ಈ ಥರ ಇದೆ ಹಣ್ಣುಗಳು. ಆದರೆ ನಮ್ದು ಈ ಸಲ ಮಳೆ ಜಾಸ್ತಿ ಆಗಿ ರೋಗ ಬಂದು ಜಾಸ್ತಿ ಹಣ್ಣು ವೇಸ್ಟ್ ಆಗೋಯ್ತು. ಹಾಗೆ ಈಗ ಊಜ ಹೊಡಿತಾ ಇದೆ. ಹಾಗಾಗಿ ತುಂಬ ಅಂದರೆ ತುಂಬ ಹಣ್ಣುಗಳು ವೇಸ್ಟ್ ಆಗಿ ಹೋಯ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಫಸಲು ಬಿಟ್ಟಿತ್ತು, ಚೆನ್ನಾಗಿತ್ತು ಗಿಡ ಎಲ್ಲ. ಕಾಯಿ ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿದ್ದು. ಆದರೆ ಏನು ಮಾಡೋದು, ಟಾಪ್ ಮೇಸಿಲ್ಲ. ಹಾಗಾಗಿ ತುಂಬ ಹಣ್ಣುಗಳು ಊಜ ಹೊಡೆದೋಯ್ತು. ಊಜ ಹೊಡೆಯೋದು ಅಂದರೆ ಚುಚ್ಚಿ ಹೋಗಿರುತ್ತೆ. ಇಲ್ಲಿ ನೋಡ್ಬೋದು ಈ ಥರ ರಸ, ಅದರಲ್ಲಿ ಚುಚ್ಚಿರೋ ಜಾಗದಲ್ಲಿ ರಸ ಬರ್ತಾ ಇರುತ್ತೆ. ಅದು ವೇಸ್ಟು, ಮುಗೀತು ಆ ಹಣ್ಣು. ನೋಡಿ ನೋಡಿ ಇದು ಎಷ್ಟು ದಪ್ಪ ಇದೆ ಹಣ್ಣು. ಒಂದತ್ರ, ಎರಡತ್ರ, ಮೂರತ್ರ ಚುಚ್ಚಿದೆ ಇದು. ಹಾಗಾಗಿ ಈ ಹಣ್ಣು ವೇಸ್ಟು. ಈ ಥರ ಸಿಕ್ಕಾಪಟ್ಟೆ ಹಣ್ಣು ವೇಸ್ಟ್ ಆಯಿತು.
ಸ್ವಲ್ಪ ದಿನ ಮಿಸ್ ಮಾಡ್ಕೊಳ್ತೀನಿ. ಫಸ್ಲೆಲ್ಲ ಜಾಸ್ತಿ ಇತ್ತು, ತುಂಬ ಚೆನ್ನಾಗಿ ಹಿಡ್ದಿತ್ತು, ನೋಡೋಕ್ಕೇ ಖುಷಿ ಆಗೋದು, ಆ ಥರ ಕಾಣಿಸ್ತಾ ಇರೋದು. ಟಾಪ್ ಮೇಸ್ ಇಲ್ಲದ ಕಾರಣ ಸ್ವಲ್ಪ ಅಕ್ಕಿ ಕಡ್ದು ಹಾಳು ಮಾಡ್ತು. ಅದೇನು ತುಂಬ ಏನು ಕಡ್ದಿಲ್ಲ, ಹೂಜ ಹೊಡ್ದೇ ಜಾಸ್ತಿ ಹೋಗಿದ್ದು. ಹಾಗೆ ಒಂದು ಸಲ ಅದಕ್ಕೇನಂತ ರೋಗದ ಹೆಸರು ಕರಿತಾರೋ ಗೊತ್ತಿಲ್ಲ, ಚುಕ್ಕೆ ರೋಗ ಥರ ಹಣ್ಣೆ ಮೇಲೆಲ್ಲ ಚುಕ್ಕಿ ಚುಕ್ಕಿ ಬಂದು ಕರ್ಗೋಗುತ್ತೆ. ಆ ಕಾಯಿ ಬಂದು ಜಾಸ್ತಿ ವೇಸ್ಟ್ ಮಾಡ್ತು. ಅದೆಷ್ಟು ಕುಯ್ದು ಎಸ್ತಿದ್ದೀವಿ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಎಸ್ತಿದ್ದೀವಿ. ಇನ್ನೊಂದು ಸ್ವಲ್ಪ ದಿನ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಖಾಲಿ ಆಗುತ್ತೆ, ದಾಳಿಂಬೆ ಹಣ್ಣುಗಳೆಲ್ಲ ಖಾಲಿ ಆಗುತ್ತೆ. ಈಗಂತೂ ಎಲ್ಲಿ ನೋಡಿದರೂ ಹಣ್ಣು ಬಿದ್ದಿದ್ದಾವೆ, ಅಂದರೆ ಟೈಮ್ ಆಗ್ತಾ ಬಂತು. ಹಾಗಾಗಿ ಒಂದೊಂದು ಸಾಲಲ್ಲಿ ಹಿಂಗೆ ಹೋದರೆ ಎಷ್ಟೊಂದು ಹಣ್ಣು ಸಿಗುತ್ತೆ, ಅಷ್ಟು ಹಣ್ಣು ಕೆಳಗೆ ಬಿದ್ದಿರೋದು. ಕಲ್ಲರು ಶೈನಿಂಗು ಎಲ್ಲ ಚೆನ್ನಾಗಿ ಬಂದಿತ್ತು. ಈ ಥರ ವೇಸ್ಟಾಗಿ ಕೂಡ ಸ್ವಲ್ಪ ಕೆಳಗೆ ಬಿದ್ದಿದ್ದಾವೆ. ಹೂಜ ಹೊಡೆದಿರೋದು ಈ ಥರ ಸ್ವಲ್ಪ ಕೊಳ್ತು ಹಾಳಾಗಿ ಅದು ಹೋಗುತ್ತೆ. ಒಂದು ಸಲ ಹೊಡೀತು ಅಂತಂದರೆ ಮುಗೀತದು. ತುಂಬ ಹಣ್ಣು ನಾವೇ ಕಿತ್ತು ವೇಸ್ಟ್ ಮಾಡಿದ್ವಿ, ಅಂದರೆ ಹೂಜ ಹೊಡೆದಿರೋದು, ಡ್ಯಾಮೇಜ್ ಇರೋದು, ಚುಕ್ಕಿ ಇರೋದು, ಆ ಥರ ಸಿಕ್ಕಾಪಟ್ಟೆ ಹಣ್ಣು ವೇಸ್ಟ್ ಆಯಿತು.
ಈ ವರ್ಷಕ್ಕೆ ದಾಳಿಂಬೆ ಹಣ್ಣಿನ ಕೊನೆ ನೆನಪಿದು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಸಂಜೆ ಮನೆಗೆ ಬಂದು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಇತ್ತು, ಹಾಗಾಗಿ ಬಜ್ಜಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬಜ್ಜಿ ಮಾಡ್ತಾಯಿದ್ದೆ. ಹೀರೆಕಾಯಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ. ಸೊಸೆ ತಂದಾಗಿಂದನೂ, ಅಂದರೆ ನಾವು ದಾಳಿಂಬೆ ಹಾಕ್ತೀವಿ ಅಂತ ಸೊಸಿ ತೊಗೊಂಡು ಬಂದಾಗಿಂದನೂ ನಿಮ್ಮ ಜೊತೆ ಎಲ್ಲದನ್ನು ಶೇರ್ ಮಾಡಿದ್ದೀನಿ. ಸೊಸಿ ಹಾಕಿರೋದಾಗಿರಬಹುದು, ಸೊಸಿ ತೊಗೊಂಡು ಬಂದು ಮನೆ ಮುಂದೆ ಇಟ್ಟಿರೋದು, ಅದಕ್ಕೆ ಹಾಗೆ ಚಿಗುರು ತೆಗಿತಾ ಇರೋದು, ಈ ಥರ ಪ್ರತಿಯೊಂದನ್ನು ಔಷಧಿ ಹೊಡಿತಾ ಇದ್ದೀವಿ, ಗೊಬ್ಬರ ಹಾಕ್ತಾ ಇದ್ದೀವಿ ಅಂತ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಈ ವರ್ಷಕ್ಕೆ ಹಣ್ಣುಗಳು ಕೊನೆಯ ನೆನಪು. ನಾಳೆ ದಾಳಿಂಬೆ ಕಟಾವು ಆಗ್ತಾ ಇದೆ, ಹಾಗಾಗಿ ಅದೊಂದು ನೆನಪಿರುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ದಂಗೂ ಕೂಡ ಇರುತ್ತೆ ಅಂತ ಅಂದ್ಕೊಂಡು ಕಡೆ ನೆನಪನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾಳೆಯಿಂದ ಖಾಲಿ ತೋಟ ಇರುತ್ತೆ, ಅಲ್ಲಿ ಕೆಲಸ ಕೂಡ ಕಡಿಮೆ ಆಗುತ್ತೆ, ಅಲ್ಲಿ ಹೋಗೋದು ಕೂಡ ಕಡಿಮೆ ಆಗುತ್ತೆ. ಹೇಗೋ ಗೊತ್ತಿಲ್ಲ, ಮಿಸ್ ಮಾಡ್ಕೊಳ್ತೀನಿ ಅಂತ ಅನಿಸುತ್ತೆ ನನಗೆ. ಹಾಗಂತ ಹಾಗೇನೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಕೊಡಲೇಬೇಕು. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.